ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾವಿವತ್ತು ಸೊಪ್ಪುಗಳನ್ನ ಹಾಕಿ ಮಸಾಲ ರೊಟ್ಟಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋವಂಥ ಸೊಪ್ಪು ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತು ಬಸಳೆ ಸೊಪ್ಪು, ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ, ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಈ ಸೊಪ್ಪು ನಾವು ಕಟ್ ಮಾಡಿ ಇಟ್ಕೊಳ್ಳೋದಕ್ಕಿಂತ ಮೊದಲೇ ನಾವು ತೊಳ್ಕೊಂಡ್ರೆ ನೀಟಾಗಿರುತ್ತೆ. ಸಣ್ಣಗೆ ಕಟ್ ಮಾಡಿ ಅದರೊಳಗೆ ಏನು ಪರಿಮಳ ಅದೆಲ್ಲ ಹೊರಟೋಗುತ್ತೆ. ಹಾಗಾಗಿ ನಾನು ಮೊದಲೇ ತೊಳೆದಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ಈಗ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇ ಮತ್ತು ತೆಂಗಿನ ತುರಿ ಬೇಕಾಗುತ್ತೆ. ಮತ್ತು ಇದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ, ಈರುಳ್ಳಿ, ಸಬ್ಸಿಗೆ ಸೊಪ್ಪು ಮತ್ತು ಪಾಲಕ್ಕು, ಬಸಳೆ ಸೊಪ್ಪು. ಇದೆಲ್ಲ ಪದಾರ್ಥಕ್ಕೂ ಎಷ್ಟು ಬೇಕೋ ಅಕ್ಕಿ ಹಿಟ್ಟು ಅಷ್ಟು ಮಾತ್ರ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಅಂದರೆ ಅಕ್ಕಿ ಹಿಟ್ಟು ಜಾಸ್ತಿ ಆದರೆ ಅಷ್ಟು ಚೆನ್ನಾಗಿರಲ್ಲ ಟೇಸ್ಟು. ಇದು ಎಲ್ಲ ಪದಾರ್ಥಗಳು ಸೊಪ್ಪು, ಈರುಳ್ಳಿ, ತೆಂಗಿನ ತುರಿ ಎಲ್ಲ ಏನಿರುತ್ತೆ ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಅಕ್ಕಿ ಹಿಟ್ಟು ಹಾಕಿ ಕಲಿಸ್ಕೊಳ್ಳೋದ್ರಿಂದ ರೊಟ್ಟಿ ರುಚಿ ಹೆಚ್ಚು ಬರುತ್ತೆ. ಮತ್ತು ನಾವು ಈ ರೊಟ್ಟಿನ ಬಾಳೆ ಎಲೆ ಇದ್ದರೆ ಬಾಳೆ ಎಲೆ ಮೇಲೆ ಕೂಡ ತಟ್ಕೊಬೋದು. ನಾವಿಲ್ಲಿ ನಾವು ರೇಷನ್ ಎಲ್ಲ ತೊಗೊಂಡು ಬರ್ತೀವಲ್ಲ, ಆ ಥರ ಕವರ, ಅಂದರೆ ತೆಳು ಇದೆ ನೋಡಿ ಇದು. ಇನ್ನೊಂದು ದಪ್ಪದ ಬರುತ್ತೆ, ತೋರಿಸ್ತೀನಿ ನೋಡಿ. ಈ ಕವರ್ ಮೇಲೆ ತಟ್ಟಿದ್ರೆ ನಮಗೆ ರೊಟ್ಟಿ ಅಷ್ಟು ನೀಟಾಗಿ ಬರಲ್ಲ. ಹಾಗಾಗಿ ತೆಳುಗಿರೋ ಕವರ್ ತೊಗೊಂಡ್ರೆ ನಾವು ಹೇಗೆ ನೀವು ಎಷ್ಟು ತೆಳ್ಳಗೆ ತಟ್ತೀರೋ ಅಷ್ಟು ತೆಳುವಾಗಿ ರೊಟ್ಟಿ ಬರುತ್ತೆ. ಈ ದಪ್ಪ ಇರೋ ಕವರ್ ಮೇಲೆ ತಟ್ಟೋದ್ರಿಂದ ಅದು ನಮಗೆ ಕಟ್ ಕಟ್ಟಾಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ. ಈಗ ನೋಡಿ, ಇದಕ್ಕೆ ಪದಾರ್ಥಕ್ಕೆ ಏನು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಫಸ್ಟ್ ಇದು ಸೊಪ್ಪು ಮತ್ತು ಈರುಳ್ಳಿಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಏಕೆಂದರೆ ಈರುಳ್ಳಿ ಮತ್ತು ಸೊಪ್ಪಿನಲ್ಲಿ ನೀರಿನ ಅಂಶ ಇದ್ದೇ ಇರುತ್ತೆ. ಹಾಗಾಗಿ ಫಸ್ಟು ಮಿಕ್ಸ್ ಮಾಡಿಕೊಂಡು ನಾವು ಆಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ನೀರು ಹಾಕಿ ಕಲಿಸ್ಕೊಬೇಕು. ಇಲ್ಲ ತಣ್ಣೀರನ್ನ ಉಪಯೋಗಿಸ್ಕೊತಾ ಇದ್ದೀನಿ. ಯಾಕಂದರೆ ಕೆಲವರೆಲ್ಲ ರೊಟ್ಟಿ ತೊಟ್ಟೋದಕ್ಕೆ ಬರಲ್ಲ ಅಂದ್ಬಿಟ್ಟು ಬಿಸಿನೀರು ಕೂಡ ಉಪಯೋಗಿಸ್ಕೊತಾರೆ. ಆದರೆ ಬಿಸಿನೀರು ಹಾಕ್ಕೊಂಡ್ರೆ ರೊಟ್ಟಿ ಟೇಸ್ಟ್ ಇರಲ್ಲ. ಹಾಗಾಗಿ ಇಲ್ಲಿ ತಣ್ಣೀರು ಹಾಕ್ಕೊಂಡೆ ನಾವು ಕಲಿಸ್ಕೊಳ್ಳೋದು. ಕಲಿಸ್ಕೊಳ್ಳೋವಾಗ ನಾವು ತೆಳು ಆಗಬಾರ್ದು, ಇದು ಹಿಟ್ಟು ಗಟ್ಟಿಗಿದ್ರೇ ಒಳ್ಳೆಯದು. ಯಾಕಂದರೆ ಗಟ್ಟಿ ಆದ್ರೂ ನಾವು ಕೈನ ಅಲ್ಲಿ ಸ್ವಲ್ಪ ನೀರಿನ ಒದ್ದೆ ಮಾಡಿಕೊಂಡು ತಟ್ಕೊಂಡ್ರೆ ನೀಟಾಗಿ ಬರುತ್ತೆ. ಈಗ ನೋಡಿ, ನೀವು ಹೇಗೆ ತಟ್ತೀರೋ ಆಗ ಅಷ್ಟು ತೆಳ್ಳಗೆ ಬರುತ್ತೆ ರೊಟ್ಟಿ.
ಈಗ ಇದನ್ನು ತಟ್ಕೊಂಡು ಆಗಿದೆ. ಈಗ ತವದ ಮೇಲೆ ಹಾಕ್ಕೊಳ್ಳೋಣ. ಇದಕ್ಕೆ ಎಣ್ಣೆ ಉಪಯೋಗಿಸೋದಕ್ಕಿಂತ ನಾವು ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಮೇಲೆ ಸ್ವಲ್ಪ ಒದ್ದೆಕಾಯಿ ಮಾಡಿಕೊಂಡು ನೀರನ್ನ ಅದ್ರ ಮೇಲೆ ಇದು ಮಾಡಿಕೊಂಡ್ರೆ ಈ ಒಣಗಿರೋ ಥರ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಈಗ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಬೇಯಿಸ್ಕೊಳ್ಳೋಣ. ಯಾರೆಲ್ಲ ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಂಡ್ರೆ ಅವರೆಲ್ಲ ಈ ರೀತಿ ರೊಟ್ಟಿನ ಮಾಡೋದನ್ನ ಟ್ರೈ ಮಾಡ್ಬೋದು. ಏಕೆಂದರೆ ಈ ಥರ ಕವರ್ ಮೇಲೆ ಮತ್ತು ಇಲ್ಲ ಬಾಳೆ ಎಲೆ ಮೇಲೆ ತಟ್ಕೊಳ್ಳೋದ್ರಿಂದ ನಮಗೇನು ಕಿತ್ತೋಗುತ್ತೆ ಅನ್ನೋ ಇದೇ ಬೇಡ. ಯಾರು ಮೊದಲನೇ ಸಲ ಈ ರೊಟ್ಟಿ ಮಾಡ್ಬೇಕು ಅಂದ್ಕೊಂಡ್ರೂ ಕೂಡ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಮತ್ತು ಇಲ್ಲಿ ನಾವು ಎಲ್ಲ ರೀತಿ ಸೊಪ್ಪು ಮತ್ತು ಕ್ಯಾರೆಟ್ ಹಾಕೋದ್ರಿಂದ ಮಕ್ಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಈಗ ನೋಡಿ ರೊಟ್ಟಿ ರೆಡಿಯಾಗಿದೆ. ಇದಕ್ಕೆ ಚಟ್ನಿ ಕೂಡ ಕಾಂಬಿನೇಷನಾಗಿ ನಾವು ತಿನ್ಬೋದು. ಇಲ್ಲ ಅಂದರೆ ತುಪ್ಪ ಹಾಕ್ಕೊಂಡ್ರೇ ಸಾಕಾಗುತ್ತೆ. ಏಕೆಂದರೆ ಆ ಸೊಪ್ಪಿನ ಅಂಶದ್ದು ಈ ಸೊಪ್ಪಿನ ಮಸಾಲ ರೊಟ್ಟಿ ತಿನ್ನೋದ್ರಿಂದ ರುಚಿನೂ ಹೆಚ್ಚು, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಈ ರೊಟ್ಟಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ.